ಗಂಡ. ಗೊತ್ತಾದ ವಿಷಯ, he has already undergone interrogation, ವಿಚಾರಣೆಗೆ ಒಳಪಟ್ಟಿದ್ದಾರೆ. ಎರಡೆರಡು ಸಲ ವಿಚಾರಣೆಯಾಗಿದೆ. ಏಕಾಏಕಿ ವಿಚಾರಣೆ ಕರೆದು ಅರೆಸ್ಟ್ ಮಾಡಿಬಿಟ್ರೆ ಏನು ಮಾಡೋದು ಅನ್ನೋ ಭಯ ಕಾಡ್ತಾ ಇದೆ. ಅದಕ್ಕೆ ರಿಲೀಫ್ ಕೇಳಿಕೊಂಡು ಕೋರ್ಟಿಗೆ ಬಂದಿದ್ದಾರೆ, ಹೈಕೋರ್ಟಿಗೆ ಬಂದಿದ್ದಾರೆ. ಇನ್ನೊಂದು ಕಡೆ ಡಿ ಆರ್ ಐನವರು ಗೋಲ್ಡ್ ಸ್ಮಗ್ಲಿಂಗ್ನ ಪತ್ತೆ ಹಚ್ಚಿದ್ದು, ಈಕೆಯನ್ನು ವಶಕ್ಕೆ ತಗೊಂಡಿದ್ದು, ಅವ್ರ ಪಾಡಿಗೆ ಅವರು ಇನ್ವೆಸ್ಟಿಗೇಷನ್ ನಡೆಸ್ತಾ ಇದ್ದಾರೆ. ಸಿ ಬಿ I enter ಆಗಿದೆ ಇದಕ್ಕೆ, ಸಿ ಬಿ I enter ಆಗಿದೆ. ಇವರ ಮನೆ K I A D B ಕಚೇರಿಗೆ, K I A D B ಕಚೇರಿಗೆ, ಹೋಟೆಲ್ಗಳಿಗೆ ಸಿ ಬಿ I raid ಆಗಿದೆ. ರನ್ಯಾ ಮನೆ ತಾಜ್ ವೆಸ್ಟ್ ಎಂಡ್ ಹೋಟೆಲ್ನಲ್ಲಿ ಸರ್ಚ್ ಮಾಡಿದಾರಂತೆ. K I A D B ಕಚೇರಿಗೆ ಹೋಗಿದ್ರು ಅಂತ ಸುದ್ದಿ. ರನ್ಯಾ ಮನೆ, ಮದುವೆಯಾದ hotel, K I A D B ಕಚೇರಿ. ಕೆ ಐ ಡಿ ಬಿ ಕಚೇರಿ ಯಾಕಂದ್ರೆ ನೆನ್ನೆ ಬಂತ ಆ ವಿಷಯ, ಅಕ್ಕ ತಮ್ಮ ಸೇರ್ಕೊಂಡು ಒಂದು ಕಂಪನಿ ಮಾಡ್ತಾರೆ ಇವರು. ಈ ತುಮಕೂರು ದಾಟದ ಮೇಲೆ ಶಿರಾ ಇದೆಯಲ್ಲ, ಶಿರಾ ಇಂಡಸ್ಟ್ರಿಯಲ್ ಎಸ್ಟೇಟ್ನಲ್ಲಿ ಫ್ಯಾಕ್ಟ್ರಿ ಹಾಕ್ತೀವಿ ಅಂತ ಹನ್ನೆರಡು ಎಕರೆ ಜಮೀನನ್ನು ಮಂಜೂರು ಮಾಡಿಸ್ಕೋತಾರೆ ಕೆ I D ಬಿಯಿಂದ. ಅರವತ್ತೈದು ಲಕ್ಷ ರೂಪಾಯಿ ಒಂದು ಎಕರೆಗೆ. ಅದರ ಮೂವತ್ತು ಪರ್ಸೆಂಟ್ ದುಡ್ಡನ್ನು ಕಟ್ಟಬೇಕಾಗಿತ್ತು, ದುಡ್ಡು ಕಟ್ಟಿಲ್ಲ, ಮಂಜೂರಾತಿ ಕ್ಯಾನ್ಸಲ್ ಆಯಿತು. ಆ ಇಡೀ ಪ್ರಾಸೆಸ್ನಲ್ಲಿ ನಾರ್ಮ್ಸ್ ಏನಾದ್ರು ವಯಲೇಟ್ ಆಗಿದ್ವಾ ಅಂತ ಚರ್ಚೆ. ಅಂದರೆ ನಿಯಮಬದ್ಧವಾಗಿಯೇ ಹನ್ನೆರಡು ಎಕರೆ ಮಂಜೂರು ಮಾಡಲಾಗಿತ್ತ ಅಥವಾ ರನ್ಯಾ ರಾವ್ ಏನಾದ್ರು ಪ್ರಭಾವ ಬಳಸಿ ಯಾವುದಾದ್ರೂ ನಿಯಮಗಳನ್ನು ಉಲ್ಲಂಘಿಸಿ ಹನ್ನೆರಡು ಎಕರೆ ಜಮೀನನ್ನು ಮಂಜೂರು ಮಾಡಿಸಿಕೊಂಡಿದ್ಲಾ? ಅದರ ತನಿಖೆಯೂ ನಡೀತಾ ಇರೋ ಹಂಗ ಅನ್ನಿಸ್ತಾ ಇದೆ. ಸಿ ಫೈನಲಿ ಜಮೀನು ಮಂಜೂರಾಗಲಿಲ್ಲ ಆಕೆಗೆ. ಒಟ್ಟಿನಲ್ಲಿ ಸಿ ಬಿ ಐ ಈ ರೀತಿ ಎಂಟರ್ ಆಗಿದೆ. I T ಅವರು ಮಾಹಿತಿ ತಗೊಂಡಿದ್ದಾರಂತೆ, ಇನ್ಕಮ್ ಟ್ಯಾಕ್ಸ್ನವರು.
ಇಷ್ಟೆಲ್ಲ ನಡೀತಿರುವಾಗ ರಾಜ್ಯ ಸರ್ಕಾರ, ರಾಜ್ಯದ ತನಿಖಾ ಏಜೆನ್ಸಿಗಳು ಏನು ಮಾಡಬೇಕು? ನಮಗೂ ಇದಕ್ಕೂ ಸಂಬಂಧ ಇಲ್ಲ ಅಂತ ಸುಮ್ಮನೆ ಇರೋದಕ್ಕಾಗೋದಿಲ್ಲ. ರಾಜ್ಯದ ತನಿಖಾ ಏಜೆನ್ಸಿಗಳು ಇದರಲ್ಲಿ ಮಾಡಬಹುದಾಗಿದ್ದೇನೆಂದರೆ, ಏರ್ಪೋರ್ಟ್ನಲ್ಲಿ ಪ್ರೋಟೋಕಾಲ್ ಉಲ್ಲಂಘನೆ ಏನಾಗಿದೆ ಅಂತ ನೋಡೋದು. ಈಗ Ramachandra Rao being a senior I P S officer, ಅವರು ಒಂದು ಪ್ರೋಟೋಕಾಲಿಗೆ ಒಳಪಡ್ತಾರೆ. ಅಚ್ಚಗನ್ನಡದಲ್ಲಿ ಶಿಷ್ಟಾಚಾರ ಅಂತಾರೆ ಅದಕ್ಕೆ. ಶಿಷ್ಟಾಚಾರ ಬೇರೆ ಬೇರೆ ಕಡೆ ಬೇರೆ ಬೇರೆ ರೀತಿಯಲ್ಲಿರುತ್ತೆ. ಉದಾಹರಣೆಗೆ ಯಾವುದಾದ್ರೂ ಮುಜರಾಯಿ ಇಲಾಖೆಯ ಅಧೀನದಲ್ಲಿರುವ ದೇವಸ್ಥಾನಕ್ಕೆ ಹೋದ್ರೆ ಅಲ್ಲೊಂದು ಶಿಷ್ಟಾಚಾರ ವಿಭಾಗ ಇರುತ್ತೆ. ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೋಗಿ ನೀವು, ಒಂದು ಪ್ರೋಟೋಕಾಲ್ ಸೆಕ್ಷನ್ ಅಂತಿದೆ. ಅಲ್ಲಿ ಪ್ರೋಟೋಕಾಲ್ಗೆ ಒಳಪಡುವ ಇಂಥವರು ದೇವಸ್ಥಾನಕ್ಕೆ ಬರ್ತಿದ್ದಾರೆ ಅಂತ ಮೊದಲೇ ಮಾಹಿತಿ ಕೊಡ್ಬೇಕು ಅವ್ರಿಗೆ. ಅವರೆಲ್ಲ ವ್ಯವಸ್ಥೆ ಮಾಡಿರ್ತಾರೆ. ರಾಮಚಂದ್ರ ಅವರಂಥ ಹಿರಿಯ ಅಧಿಕಾರಿ ಬಂದು ಕ್ಯೂನಲ್ಲಿ ದೇವರ ದರ್ಶನ ಮಾಡೋದಕ್ಕೆ ಪ್ರೋಟೋಕಾಲ್ ವ್ಯವಸ್ಥೆ ಇರುತ್ತೆ ಅದಕ್ಕೆ ಬೇರೆ. ಕರ್ಕೊಂಡೋಗಿ ಅವರಿಗೆ ಅವರ ಹುದ್ದೆಗೆ ತಕ್ಕನ ಹಾಗೆ ಸರಿಯಾದ ಗೌರವ ಆದರಗಳನ್ನು ಕೊಟ್ಟು ದರ್ಶನ ಮಾಡಿಸಿ ಕಳಿಸ್ತಾರೆ. ಅದು ಪ್ರೋಟೋಕಾಲು. ಹಾಗೆ ಬೇರೆ ಬೇರೆ ಕಡೆ ಇರುತ್ತೆ. ಏರ್ಪೋರ್ಟ್ನಲ್ಲೂ ಇದೆ. ಏರ್ಪೋರ್ಟ್ನಲ್ಲಿ ಶಿಷ್ಟಾಚಾರ ವಿಭಾಗ ಇದೆ, ಪ್ರೋಟೋಕಾಲ್ ವಿಭಾಗ ಇದೆ. ಅವರಿಗೆ ಮೊದಲೇ ಇನ್ಫಾರ್ಮೇಷನ್ನು, ಇಂಥ ಅಧಿಕಾರಿ, ಇಂಥ ರಾಜಕಾರಣಿ, ಪ್ರೋಟೋಕಾಲ್ ಎಲ್ರಿಗೂ ಅಪ್ಲೈ ಆಗೋದಿಲ್ಲ, ಆ ಮಾತು ಬೇರೆ. ಇಂಥವರು ಇಂಥ ವಿಮಾನಕ್ಕೆ ಇಂಥಲ್ಲಿಂದ ಇಂಥಲ್ಲಿಗೆ ಹೋಗ್ತಿದ್ದಾರೆ ಅನ್ನುವ ಮಾಹಿತಿಯನ್ನು ಮೊದಲೇ ಕೊಡ್ತಾರೆ. ಬೇರೆ ಬೇರೆ ಶಿಫ್ಟ್ಗಳಲ್ಲಿ ನಾಲ್ಕೈದು ಜನ ನಿರಂತರವಾಗಿರ್ತಾರೆ ಪ್ರೋಟೋಕಾಲ್ನಲ್ಲಿ. ರಾಮಚಂದ್ರ ರಾವ್ ಅದನ್ನು ಬಳಸ್ಕೊಂಡಿದ್ರೆ ಆ ಮಾತು ಬೇರೆ, he is entitled for it. ಈಗ ಇವ್ರು ಯಾವುದೋ ದುಬೈಗೆ ಹೋಗ್ತಿದ್ದಾರೋ, ಇನ್ನೊಂದು ದೇಶಕ್ಕೆ ಹೋಗ್ತಿದ್ದಾರೋ, ಅಥವಾ ಮತ್ತೆ ಯಾವುದೋ ಡೊಮೆಸ್ಟಿಕ್ ಫ್ಲೈಟ್ ತಗೋತಾ ಇದ್ದಾರೋ, ಪ್ರೋಟೋಕಾಲ್ನವ್ರಿಗೆ ಹೇಳುವಂಥದ್ದು. ಇವರ ಕಾರ್ ಬಂದ ತಕ್ಷಣ ವಿ ಐ ಪಿ ಸೆಕ್ಷನ್ನಲ್ಲಿ ಕಾರ್ ಬಿಟ್ಟು ಕೆಳಗಿಳಿದು ಲಗೇಜನ್ನು ಒಬ್ಬರು ತಗೊಂಡು ಹೋಗಿ, ಈಗ ಆರಂಭದಲ್ಲಿ ಟಿಕೆಟು ಐಡೆಂಟಿ ಕಾರ್ಡ್ ತೋರಿಸ್ತಾ ನಿಂತ್ಕೋಬೇಕು ದೊಡ್ಡ ಕ್ಯೂನಲ್ಲಿ, ಅದರ ಬದಲು ಪ್ರೋಟೋಕಾಲ್ಗೆ ಬೇರೆ ಗೇಟ್ ಇದೆ, ಆ ಗೇಟ್ ಮೂಲಕ ಕರ್ಕೊಂಡು ಎಲ್ಲ ವ್ಯವಸ್ಥೆ ರಾಮಚಂದ್ರ ರಾವ್ ತಗೊಂಡ್ರೆ ಆ ಮಾತು ಬೇರೆ. ಬಟ್ ರಾಮಚಂದ್ರ ರಾವ್ ಮಗಳು ತಗೊಂಡಿರೋ ಕೇಸ್ ಇದು. ರಾಮಚಂದ್ರ ರಾವ್ ಮಗಳ ಆ ಸವಲತ್ತನ್ನು ಬಳಸಿಕೊಂಡಿದ್ದಾರೆ. ಅದರ ತನಿಖೆಗೆ ಸಿ I ಡಿಗೆ ರಾಜ್ಯ ಸರ್ಕಾರ ಆದೇಶ ಕೊಟ್ಟಿದೆ. ಗೌರವ್ ಗುಪ್ತಾ, ಹೆಚ್ಚುವರಿ ಮುಖ್ಯ ಕಾರ್ಯದರ್ಶಿ ಗೌರವ್ ಗುಪ್ತಾ ತನಿಖೆ ಮಾಡ್ತಾರಂತೆ, ಪ್ರೋಟೋಕಾಲ್ ದುರ್ಬಳಕೆ ಹೆಂಗಾಗಿದೆ ಅಂತ. ಒಂದು ವಾರದಲ್ಲಿ ರಿಪೋರ್ಟ್ ಕೊಡಬೇಕು ಅಂತ ರಾಜ್ಯ ಸರ್ಕಾರದ ಆದೇಶ ಆಗಿದೆ. ಪೊಲೀಸ್ ಸಿಬ್ಬಂದಿ ವಿರುದ್ಧ ಸಿ I D ಅವರು ತನಿಖೆ ಮಾಡ್ತಾರೆ. ಸಿ I D investigation ಆಗೋದು ಏರ್ಪೋರ್ಟ್ನ ಪ್ರೋಟೋಕಾಲ್ ಸೆಕ್ಷನ್ನಲ್ಲಿ. ಅಲ್ಲಿ ಯಾರ್ಯಾರಿದ್ರು, ಕಾನ್ಸ್ಟೇಬಲ್ಸು ಯಾರು ಯಾರನ್ನ ರಿಸೀವ್ ಮಾಡಿದ್ರು, ಎಷ್ಟು ಸಲ ರನ್ಯಾ ರಾವ್ನ ಇವರು ಪಿಕ್ ಮಾಡಿದ್ದಾರೆ, ಡ್ರಾಪ್ ಮಾಡಿದ್ದಾರೆ. ಈಕೆ ಬಂದು ಇಳಿದಾಗ, ಫ್ಲೈಟಿಂದ ಬಂದು ಇಳಿದಾಗ ನಾರ್ಮಲ್ ಸೆಕ್ಯೂರಿಟಿ ಚೆಕ್ ಏನಿರುತ್ತಲ್ಲ, ಕಸ್ಟಮ್ಸ್ನವ್ರು ನಿಂತ್ಕೊಂಡಿರ್ತಾರೆ, ಅದನ್ನು ಅವಾಯ್ಡ್ ಮಾಡ್ತಾ ಇದ್ಲ, ಅದೆಲ್ಲ ಸಿ ಐ ಡಿ ಅವರು ಮಾಡ್ತಾರೆ. ರಾಮಚಂದ್ರ ರಾವ್ ಅವರು ಕೂಡ ಒಂದು ವಿಚಾರಣೆಗೊಳ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.